ಏಕಾದಶಿ ಶ್ರಾವಣ ಶುಕ್ರವಾರದಂದು ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸನ್ನಿಧಿಗೆ ಬಂದಿದ್ದೇನೆ. ಅಲ್ಲಿ ಎದುರಿಗೆ ನೋಡಿ, ಗರುಡ ಗರುಡ ಹೇಗೆ ವಿನಯವಾಗಿ ನಿಂತಿದ್ದಾರೆ ಎಂದು ಅವರನ್ನು ಸ್ಮರಿಸುತ್ತಾ ನಿಂತಿದ್ದಾರೆ. ಅವರಿಗೆ ನಮ್ಮ ಶಿರವನ್ನು ಬಾಗಿ ಪಾದವನ್ನು ಸ್ಪರ್ಶಿಸುತ್ತಾ ನಿನ್ನ ಭಗವಂತನನ್ನು ನೋಡಲು ಹೊರಟುತ್ತಿದ್ದೇನೆ ಎಂದು ಹೊರಟು ಶ್ರೀ ವೆಂಕಟರಮಣನನ್ನು ದರ್ಶನ ಮಾಡೋಣ. ನೋಡಿ, ದ್ವಾರಪಾಲಕರು ಆ ಕಡೆ ಈ ಕಡೆ ಹೇಗಿದ್ದಾರೆ ಅಂತ. ಮಂಗಳಾರತಿಯನ್ನು ನೋಡಿ. ಏಳುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ ಎನ್ನುತ್ತಾ ಇವತ್ತು ಶ್ರೀ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಶ್ರೀ ಲಕ್ಷ್ಮೀ ದರ್ಶನವನ್ನು ಮಾಡೋಣ ಬನ್ನಿ. ಲಕ್ಷ್ಮಿಯ ಮಂಗಳಾರತಿಯನ್ನು ನೋಡಿ. ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಕುಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ ಎಂದು ಲಕ್ಷ್ಮಿಯನ್ನು ದರ್ಶನ ಮಾಡುತ್ತಾ ಗೋವಿಂದನನ್ನು ದರ್ಶನ ಮಾಡುತ್ತಾ ಏಕಾದಶಿ ಒಂದು ಶ್ರೀ ಏಕಾದಶಿ ವರಮಹಾಲಕ್ಷ್ಮಿ ಹಬ್ಬ ಎರಡು ಒಟ್ಟಿಗೆ ಬಂದಿದೆ. ಇಬ್ಬರನ್ನೂ ದರ್ಶನ ಮಾಡಿದ್ದೇವೆ. ಸರ್ವರಿಗೂ ಮಂಗಳವಾಗಲಿ.